ಡೆವಿಲ್ ಸುಂಟರ ಗಾಳಿಯಾಗಿ ಚಂಡಮಾರುತದಂತೆ ದರ್ಶನ್ ಸಿನಿಮಾ ಬೇಡಿಕೆ. ದರ್ಶನ್ಗೆ ನಡುಗುತ್ತಿದೆ ತಮಿಳ್ ಹಿಂದಿ ಚಿತ್ರರಂಗ. ಕರ್ನಾಟಕದಲ್ಲಿ ದುಬಾರಿ ನಟ ಡಿ ಬಾಸ್. ಡೆವಿಲ್ಗೆ ಗಡ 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 ಬಿಡೋದಿಲ್ಲ, ಮಾಡ್ತಾನ ಪಟ ಪಟ ಪಟ. ಡೆವಿಲ್ ಎದುರಿಗೆ ನಿಂತ್ರೆ ಚಟ್ಟ ಕಟ್ತಾನ. ಕರುನಾಡಿನ ಕನ್ನಡ ಇಂಡಸ್ಟ್ರಿಯ ಕಿಂಗ್ ಪಿನ್ ಆಗಿರೋ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಮಹಾ ದೊಡ್ಡದೊಂದು ಬೇಡಿಕೆ ಇದೆ. ಹಿಂದಿ, ಮಲಯಾಳಂ, ತೆಲುಗು ಪರಭಾಷಿಕರು ಕೂಡ ಡೆವಿಲ್ ಮೆಚ್ಚಿ ಕೊಂಡಾಡುವಂತೆ ಎಲ್ಲರೂ ಸಹ ಡೆವಿಲ್ ಚಿತ್ರಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸವನ್ನು ಸೃಷ್ಟಿಸಿ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಎತ್ತೆತ್ತಿ ಹೊಡೆಯುವನು ಅಂದ್ರೆ ಅದು challenging star D boss Darshan ಅಂತ ಎಲ್ಲರೂ ಹೇಳ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಅತಿ ದೊಡ್ಡ ಬೇಡಿಕೆ ಇರುವ ಸ್ಟಾರ್. ಇಪ್ಪತ್ತೆರಡು ಕೋಟಿ ಒಂದು ಸಿನಿಮಾಗೆ ತೆಗೆದುಕೊಳ್ತಾರೆ challenging star Darshan. Devil cinema ಕೂಡ ಈಗಾಗಲೇ ಕಂಪ್ಲೀಟ್ ಆಗಿ ತನ್ನದೇ ಆದ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿಕೊಂಡಿದೆ. ದರ್ಶನ್ ಅಂದ್ರೆ ಒಂದು ದೊಡ್ಡ ಮಟ್ಟದ ಶಕ್ತಿ ಅನ್ಬೋದು, ಎಲ್ಲರಿಗೂ ಸಹ ಗೊತ್ತಿದೆ. ದರ್ಶನ್ ಕಾಲ್ ಸೀಟಿಗಾಗಿ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಕನ್ನಡದ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ಸೃಷ್ಟಿಸಬಲ್ಲವ. ಯಾಕಂದ್ರೆ ಕೈಯಲ್ಲಿ ಗಣ್ಣು, ತೋಳ ಮೇಲೆ ಭುಜ ಇವೆಲ್ಲ ನೋಡ್ತಿದ್ರೆ ಡೆವಿಲ್ ಚಿತ್ರ ದೊಡ್ಡ ಮಟ್ಟದ ಸಾಧನೆ ಕೈಯುವ ಸಾಹಸವಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಇತಿಹಾಸ ಪುಟದಲ್ಲೇ ಡೆವಿಲ್ ಚಿತ್ರ ಇತಿಹಾಸ ಬರೆಯಲಿದೆ ಅನ್ನೋದು ಹೊರ ಬೀಳ್ತಿದೆ. ಕನ್ನಡ ಚಿತ್ರರಂಗದ ಮಾಸ್ ಅಂಡ್ ಮಾಸಸ್ ಹೀರೋ ಆಗಿರೋ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಬಹು ದೊಡ್ಡ ಬೇಡಿಕೆ ಸಿಗ್ತಿದೆ. ಕನ್ನಡ ಚಿತ್ರರಂಗದಲ್ಲಿ ಇಲ್ಲಿಯವರೆಗೂ ಯಾರಿಗೂ ಸಹ ಸಿಗದ ಬೇಡಿಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಇಟ್ಟಿದ್ದಾರೆ. ಹಿಂದಿ, ತೆಲುಗು, ಮಲಯಾಳಂನಲ್ಲಿ ಸಾಕಷ್ಟು ಬೇಡಿಕೆಗಳು ಕೇಳಿ ಬರ್ತಿದೆ. ಯಾಕಂದ್ರೆ ದರ್ಶನ್ಗಿರುವ ಶಕ್ತಿ ಮತ್ತಷ್ಟು ಪ್ರಭಾವತನ ಬೀರ್ತಿದೆ ಅನ್ನೋದು ಇಡೀ ಕನ್ನಡ ಚಿತ್ರರಂಗದಲ್ಲೇ ದೊಡ್ಡ ಸಾಹಸ ಬರೆಯಲಿದೆ ಎಂಬುದು ಎಲ್ಲರಿಗೂ ತಿಳಿದು ಬಂದಿದೆ. ಕರುನಾಡಿನ ಜಗತ್ತಿನಲ್ಲೇ ಡೆವಿಲ್ ಚಿತ್ರ ಸದ್ದು ಮಾಡುವ ಸದ್ದಿಗೆ ಬೆಚ್ಚಿ ಬಿದ್ದ ಇಡೀ ಕನ್ನಡ ಚಿತ್ರರಂಗವಷ್ಟೇ ಅಲ್ಲದೆ ಎಲ್ಲ ಪರಭಾಷೆ ಚಿತ್ರಗಳು, ಚಿತ್ರಮಂದಿರಗಳು ಮತ್ತದರ ಜೊತೆಗೆ ಪರಭಾಷೆಯ ಸ್ಟಾರ್ಸ್ಗಳು ಬೆಚ್ಚಿ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ದರ್ಶನ್ ಅನ್ನೋ ಆ ಲುಕ್ಕು ಎಲ್ಲರಿಗೂ ಗೊತ್ತಿದೆ. ಆಲ್ ಓವರ್ ಇಂಡಿಯಾದಲ್ಲೇ ಬಾಸ್ ಯಾರು ಅಂತ ಸರ್ಚ್ ಮಾಡಿದ್ರೆ ಗೂಗಲ್ ಹಿಸ್ಟ್ರಿಯಲ್ಲೂ ಡಿ ಬಾಸ್ ಅನ್ನೋ ಹೆಸರೇ ಕಾಣಿಸುತ್ತೆ. ಅದರಲ್ಲೂ ಹೆಚ್ಚು ಹ್ಯಾಶ್ ಟ್ಯಾಗ್ ಮುಖಾಂತರ ತಮ್ಮ ಬಾಸ್ ಅನ್ನ ಯಾವಾಗಲೂ ಟ್ರೆಂಡಲ್ಲೇ ಇಟ್ಟಿರ್ತಾರೆ ಈ ಡಿ ಫ್ಯಾನ್ಸ್. ಕರುನಾಡಿನ ಕಂಗಳದಲ್ಲಿ ವಜ್ರದಂತೆ ಮಿಂಚ್ತಿರೋ ಈ ದರ್ಶನ್ ಡೆವಿಲ್ ಚಿತ್ರದಲ್ಲಿ ಮಿಂಚಲಿದ್ದಾರೆ, ಬೆಳ್ಳಿ ತೆರೆ ಮೇಲೆ ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋದು ಎಲ್ಲರಿಗೂ ಸಹ ತಿಳಿದಿರುವುದೇ ಇದೆ. ಆದರೆ ಡೆವಿಲ್ ಚಿತ್ರದಲ್ಲಿ ಇರುವ ನಾಯಕಿ ಬಹುದೊಡ್ಡ ಪಾತ್ರದಲ್ಲಿ ಮಿಂಚಿದ್ದಾಳೆ. ಅದರ ಜೊತೆಗೆ ದರ್ಶನ್ ಸಾಹಸ ಸಹ ಬಾಳಿಸ್ತಿದೆ ಅನ್ನೋದು ಇಡೀ ಕನ್ನಡ ಚಿತ್ರರಂಗದಲ್ಲಿ ಸದ್ದು ಮಾಡ್ತಿದೆ. ಇನ್ನು ಈ ಸಿನಿಮಾದ ಬಗ್ಗೆ ಗಾಂಧಿನಗರದಲ್ಲಂತೂ ದೊಡ್ಡ ಮಟ್ಟದಲ್ಲಿ ಸದ್ದಿಗೆ ಸುದ್ದಿಯಾಗ್ತಿದೆ. ಅದರಲ್ಲೂ ದರ್ಶನ್ ಸಿನಿಮಾ ಅಂದ್ರೆ ಗಾಂಧಿನಗರದಲ್ಲಿ ಒಂದು ಸೆಕೆಂಡ್ ಕಾಲಹಾನೆ ಹುಟ್ಟಿಸುತ್ತೆ. ದರ್ಶನ್ ಹೆಜ್ಜೆ ಇಟ್ಟರೆ ಸಾಕು, ಅಲ್ಲಿ ಚಿತ್ರ ಸೂಪರ್ ಡೂಪರ್ ಹಿಟ್ ಅನ್ನೋ ಪಟ್ಟ ಪಡೆದುಕೊಳ್ಳುತ್ತೆ. ಡೆವಿಲ್ ಈಗಾಗಲೇ ಎಲ್ಲ ಕಡೆ ಬೇಡಿಕೆ ಸಿಕ್ತಿದ್ದು, ಡೆವಿಲ್ ಚಿತ್ರದ ಬಹು ನಿರೀಕ್ಷಿತ ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿದೆ ಅನ್ನೋದು, ಇಡೀ ಕನ್ನಡ ಚಿತ್ರರಂಗದಲ್ಲೇ ಸಾಹಸ ಬರೆಯಲಿದೆ ಅನ್ನೋದು ಎಲ್ಲರಿಗೂ ದೊಡ್ಡದಾಗಿ ಕಾಣಿಸ್ತಿದೆ. ಯಾಕಂದ್ರೆ ದರ್ಶನ್ಗಿರುವ ತಾಕತ್ತಿನ ಬೆಲೆ ಎಲ್ಲರಿಗೂ ತಿಳಿದೇ ಇದೆ. ದಾಸನ ಹೆಸರು ಕೇಳ್ತಿದ್ರೆ ದರ್ಶನ್ ಅನ್ನೋ ಕೂಗು ಹೆಜ್ಜೆ ಹೆಜ್ಜೆಗೂ ಕೂಗಿ ಬಿಡುತ್ತೆ. ದರ್ಶನ್ಗಿರುವ ಆ ಶಕ್ತಿ ಕನ್ನಡದಲ್ಲಿ ಬೇರೆ ಯಾವ ನಟನಿಗೂ ಇಲ್ಲ ಅನ್ನೋದು ಬಹು ನಿರೀಕ್ಷೆಯ ಸಿನಿಮಾ ಡೆವಿಲ್ ತೋರಿಸ್ತಿದೆ. ಡೆವಿಲ್ನಲ್ಲಿ ಕನ್ವರ್ಲಾಲ್ ಲುಕ್ನಲ್ಲಿ ಕಾಣಿಸಿಕೊಂಡಿರೋ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತನ್ನದೇ ಆದ ಸ್ವಂತ ದುನಿಯಾದಲ್ಲಿ ಬದುಕ್ತಿರೋದು, ಎಷ್ಟೋ ಜನರನ್ನ ಬೆಳೆಸಿ ತಾನು ಬೆಳೆಯೋದು ಅನ್ನೋದು ಇತಿಹಾಸ ಪುಟವನ್ನ ಸೇರಿಸಿದ್ದಾರೆ. ತಾನು ಬೆಳೆದು ತನ್ನವರನ್ನ ಬೆಳೆಸೋ ಆ ಗುಣ ಇರೋದು ಕನ್ನಡ ಚಿತ್ರರಂಗದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಅನ್ನೋ ಮಾತಿದೆ. ಆ ಮಾತನ್ನ ಉಳಿಸಿಕೊಂಡು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಡೆವಿಲ್ಗಾಗಿ ಶ್ರಮ ಪಡ್ತಿದ್ದಾರೆ. ಕನ್ನಡ ಚಿತ್ರರಂಗದಲ್ಲೇ ದೊಡ್ಡ ಮಟ್ಟದಲ್ಲಿ ಡೆವಿಲ್ ಚಿತ್ರ ಹಿಟ್ ಆಗಲಿದೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯವಾಗ್ತಿದೆ. ಇದು ದರ್ಶನ್ ರವರ ಸಾಹಸದೊಂದಿಗೆ ಬರ್ತಿರೋ ಡೆವಿಲ್ ಚಿತ್ರ ದರ್ಶನ್ ರವರ ನಿರ್ಮಾಣದಲ್ಲಿ ಮೂಡ್ತಾ ಇದೆ. ದರ್ಶನ್ ರವರ ನಿರ್ಮಾಣವೆಂದರೆ ತನ್ನ ಸ್ವಂತ ಗೆಳೆಯನ ನಿರ್ಮಾಣದಲ್ಲಿ ಈ ಸಿನಿಮಾ ಹೊರಗಡೆ ಬರ್ತಿದೆ. ಡೆವಿಲ್ ಅನ್ನೋದರ ಹಿಂದೆ ಮತ್ತೊಂದು ಕಹಳಕಾರಿ ವಿಷಯ ಇದೆ. ಆ ಕಹಳಕಾರಿ ವಿಷಯ ಏನು? ಡೆವಿಲ್ ಹಿಂದೆ ಯಾರದೆಲ್ಲ ಕೈವಾಡ ಇದೆ? ಈ ಡೆವಿಲ್ ಆಗೋದಕ್ಕೆ, ಸಿನಿಮಾ ಬರೋದಕ್ಕೆ ಕಾರಣ ಯಾರು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನು.